ಸೊ ಪ್ರತಿಯೊಂದು ವ್ಯಕ್ತಿಗೆ ಏನಾಗ್ತದೆ ಅಂದರೆ ಎರಡು ನಂಬರ್ಸ್ಗಳು ಬರ್ತದೆ. ಒಂದು ಅವನ BIRTH NUMBER ಬರುತ್ತೆ, ಒಂದು ಕಾಂಬಿನೇಷನ್ ನಂಬರ್ ಬರ್ತದೆ. ಸೊ ನನಗೆ ಲಕ್ಕಿ ನಂಬರ್ಸ್ ಯಾವುದು, ನನ್ನ BIRTH NUMBER ಯಾವುದು, ನನ್ನ ಡೆಸ್ಟಿನಿ ನಂಬರ್ ಯಾವುದು? ಗುರುಜಿ ಏನೇನೋ ಹೇಳ್ತಿದ್ರೆ ನಮಗೇನೋ ಅರ್ಥ ಆಗ್ತಿಲ್ಲ. ಇಲ್ಲ, BIRTH NUMBER ಅನ್ನೋದು ಏನೂ ಇಲ್ಲ. ನೀವು ಯಾವುದೋ ಒಂದು ಡೇಟಲ್ಲಿ ಹುಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಅಂದರೆ ಇಪ್ಪತ್ತೈದಲ್ಲಿ ಹುಟ್ಟಿದ್ದೀರಾ ಅಂದರೆ ಎರಡು ಪ್ಲಸ್ ಐದು ಏಳು ಬರ್ತದೆ. ಸೊ ಅದು ನಿಮ್ಮ BIRTH NUMBER ಅನ್ನೋದು ಕನ್ಸಿಡರ್ ಆಗುತ್ತೆ. ಸೊ ಅದೇ ರೀತಿ ಡೆಸ್ಟಿನಿ ನಂಬರ್ ಅಂದರೆ ಏನು? ನಮ್ಮ ಡೇಟ್ ಆಫ್ ಬರ್ತಲ್ಲಿರುವಂಥ ಪ್ರತಿಯೊಂದು ಸಂಖ್ಯೆನ ಆ್ಯಡ್ ಮಾಡಿದಾಗ ಬರುವಂಥದ್ದು ಏನು ಟೋಟಲ್ ಬರುತ್ತೆ ಅದನ್ನು ಕೂಡ ನಾವು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡ್ಕೊಬೇಕಾಗತ್ತೆ. ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡ್ಕೊಳ್ಳುವಂಥ ನಂಬರ್ ಯಾವುದು ಉಳ್ಕೊಳ್ಳುತ್ತೆ ಅದು ನಮ್ಮ ಡೆಸ್ಟಿನಿ ನಂಬರ್ ಅಥವಾ ಸಪೋರ್ಟಿಂಗ್ ನಂಬರ್ ಅನ್ನೋದನ್ನು ತಿಳ್ಕೊಳ್ಳಿ. ಸಿ, ನಾನು ಫಸ್ಟ್ ಆಫ್ ಆಲ್ ಏನು ಹೇಳಿದೆ, BIRTH NUMBER ಅನ್ನೋದನ್ನ ಹೇಳಿದೆ, ಅದು ನಮ್ಮ ಲಕ್ ನಂಬರ್ ಆಗುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಬರುವಂಥದ್ದು ಎಲ್ಲ ಡೇಟ್ ಆಫ್ ಬರ್ತಲ್ಲಿರುವಂಥ ಎಲ್ಲ ಸಂಖ್ಯೆಗಳನ್ನ ಟೋಟಲ್ ಮಾಡಿದಾಗ ಬರುವಂಥ ನಂಬರ್ ಬಂದು ನಮ್ಮ ಸಪೋರ್ಟಿಂಗ್ ನಂಬರ್. ಈಗ ನೋಡಿ, ಅವನ BIRTH NUMBER ಐದು ಬಂದಿದೆ, ಕಾಂಬಿನೇಷನ್ ನಂಬರ್ ಅಥವಾ ಸಪೋರ್ಟಿಂಗ್ ನಂಬರ್ ಬಂದು ಎಂಟು ಬಂದಿದೆ ಅಂತ ಅನ್ಕೊಳ್ಳಿ. ಸೊ ಅವನ ಹುಟ್ಟು ಬಂದ್ಬಿಟ್ಟು ಫೈವ್ ಅಂಡ್ ಏಯ್ಟ್ ಕಾಂಬಿನೇಷನ್ ಅನ್ನೋದನ್ನ ತೋರಿಸುತ್ತೆ. ಸೊ ಈ ರೀತಿ ಒಂದು ವ್ಯಕ್ತಿಗೆ ಎರಡು ನಂಬರ್ಸು ಒಂದು ಲಕ್ಕಿ ನಂಬರ್ಸ್ ಆಗ್ತದೆ. ಸೊ ಅವನ ಇಡೀ ಜೀವನದಲ್ಲಿ ಏನಾಗ್ತದೆ ಅಂದರೆ ಆ ಎರಡು ನಂಬರ್ಗೆ ಯಾವುದು ಆಪೋಸಿಟ್ ಇದೆ, ಯಾವುದು ಲಕ್ಕಿ ಇದೆ, ಸೊ ಅದನ್ನ ನೋಡಿಕೊಂಡೆ ಅವನ ಎಲ್ಲ ಕೆಲಸಗಳನ್ನು ಮಾಡ್ತಾ ಬರಬೇಕು. ಸೊ ಈ ರೀತಿ ನೀವು ಕೆಲಸಗಳನ್ನ ಮಾಡ್ತಾ ಬಂದಿದೆ ಆದರೆ ಜೀವನದಲ್ಲಿ ಎಲ್ಲನೂ ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ.